ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಬಹಳ ಮುಖ್ಯವಾಗಿ ಈ ಸಮಯದಲ್ಲಿ ಸಾಕಷ್ಟು ಜನ ರೈತರುಗಳಿಗೆ ಒಂದು ವಿಚಾರವನ್ನು ತಿಳಿಸಬೇಕು ಅಂತ ಹೇಳಿ ಮಹಾರಾಜರ ಒಂದು ಆಜ್ಞಾನುಸಾರ ತಿಳಿಸ್ತಾ ಇದ್ದೀನಿ. ರೈತರು ಅಂತಲೇ ಅಲ್ಲ, ಎಲ್ಲರಿಗೂ ಕೂಡ ಇದು ಅನುಕೂಲ ಆಗುವಂತಹ ವಿಚಾರ. ಏನು ಅಂತಂದರೆ, ಭೂಮಿ ನಮಗೆಲ್ಲ ಗೊತ್ತಿದೆ, ಅದು ಮನೆ ಇರಬಹುದು ಅಥವಾ ಬೆಳೆ ಮಾಡುವಂತಹ ಜಾಗ ಇರಬಹುದು ಅಥವಾ ತೋಟ ಇರಬಹುದು ಅಥವಾ ಎಸ್ಟೇಟ್ ಇರಬಹುದು, ಎಲ್ಲರಿಗೂ ಕೂಡ ಇದು ಅನ್ವಯ ಆಗುವಂತಹ ವಿಚಾರ. ಇಲ್ಲಿ ಏನಾಗತ್ತೆ ಅಂತಂದರೆ, ಬಹಳ ಮುಖ್ಯವಾಗಿ ಹುತ್ತ ಅನ್ನೋದು ಬೆಳೆಯುತ್ತೆ. ಅದು ಖಾಲಿ ಜಾಗ ಇದ್ದರೆ ಹುತ್ತ ಬೆಳೆಯೋದು ಸರ್ವೇ ಸಾಮಾನ್ಯವಾಗಿರುತ್ತೆ. ಈ ಹುತ್ತ ಬೆಳೆದಾಗ ಅದರಲ್ಲಿ ಮೊದಲನೇದಾಗಿ ಈ ಇರುವೆ ಗೊತ್ತಗಳೆಲ್ಲ ಸೇರಿರುತ್ತೆ. ಆ ನಂತರ ಇಲಿಗಳು ಬಂದು ಸೇರ್ತಾ ಇರುತ್ತೆ. ಬರ್ತಾ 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 ಅಲ್ಲಿ ಸರ್ಪಗಳು ಬಂದು ಸೇರ್ಕೊಳ್ಳುತ್ತೆ. ಈ ಸರ್ಪ ಬಂದು ಸೇರಿದಾಗ ಅದನ್ನು ಹುತ್ತ ಅಂತ ಹೇಳಿ ಅದಕ್ಕೆ ಪೂಜೆ ಮಾಡುವಂತಹ ಪದ್ಧತಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಬಂದಿದೆ. ಪೂಜೆ ಮಾಡಬೇಕಾದ್ರೆ ಆ ಹುತ್ತದಲ್ಲಿರುವಂತಹ ಏನು ಹೋಲ್ಸ್ ಇರುತ್ತೆ, ಆ ಹೋಲ್ಸ್ಗೆ ಹಾಲು ತುಪ್ಪವನ್ನು ಹಾಕೋದು ಇದೆಲ್ಲ ಮಾಡ್ತಾ ಇರುತ್ತೆ. ಅನಿವಾರ್ಯ ಕಾರಣದಿಂದ ಆ ಹುತ್ತ ಎಲ್ಲಿದೆಯೋ ಅಲ್ಲಿ ನಾವೇನೋ ಒಂದು ಕನ್ಸ್ಟ್ರಕ್ಷನ್ನು ಅಥವಾ ಏನೋ ಒಂದು ಗಿಡ ಹಾಕೋದು ಅಥವಾ ಬೆಳೆ ಹಾಕೋದು ಏನೋ ಮಾಡಬೇಕಾಗಿ ಬರುತ್ತೆ. ಅವಾಗ ಏನು ಮಾಡ್ತೀವಿ, ಸೀದಾ JCB ತರ್ತೀವಿ, ತೊಗೊಂಡು ನುಗ್ಗಿಸ್ಬಿಡ್ತೀವಿ. ಆ ಸಂದರ್ಭ ಏನಾಗುತ್ತೆ, ಸರ್ಪದೋಷ ಬಂದಾಗ ವಲ್ಮೀಕ ಹನನ ಅಂತ ಹೇಳ್ತಾರೆ ಇದನ್ನು. ವಲ್ಮೀಕ ಅಂದರೆ ಹುತ್ತ. ಹುತ್ತವನ್ನು ನಾಶ ಮಾಡೋದ್ರಿಂದ ವಂಶ ನಾಶವಾಗತ್ತೆ ಅಂತ ಹೇಳ್ತಾರೆ.
ನಮ್ಮ ವಂಶವೇ ಮುಂದುವರಿಯೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ. ಅದರಿಂದ ಏನು ಮಾಡಬೇಕಪ್ಪ, ಹುತ್ತ ಬೆಳೆದ್ಬಿಟ್ಟಿದೆ, ಅದರಲ್ಲಿ ನಾವು ಅಲ್ಲಿ ಮನೆ ಕಟ್ಟಬೇಕು, ಅಥವಾ ಅಲ್ಲಿ ನಾವು ಬೋರ್ವೆಲ್ ಹಾಕಬೇಕು, ಅಥವಾ ಅಲ್ಲಿ ಒಂದು ಸಂಪು ಮಾಡಬೇಕು, ಇಲ್ಲ ಒಂದು ಮರವನ್ನು ನಾವು ಅಲ್ಲಿ ಒಂದು ಸಸಿಯನ್ನು ಹಾಕಬೇಕು. ಏನು ಮಾಡಬೇಕು ಅಂತಂದರೆ, ಆ ಹುತ್ತ ಎಲ್ಲಿರುತ್ತೋ ಅಲ್ಲಿಂದ ಒಂದಡಿ ಸುತ್ತದಲ್ಲಿ ಚೆನ್ನಾಗಿ ಮಣ್ಣಿನಿಂದ ಪಾತಿ ಮಾಡಿಬಿಟ್ಟು ಪ್ರತಿನಿತ್ಯ ಆ ಪಾತಿಗೆ ನೀರನ್ನು ಹಾಕ್ತಾ ಬನ್ನಿ. ಇದು ಹಾಕ್ಬಿಟ್ರೆ ಸರಿ ಹೋಗ್ಬಿಡುತ್ತಾ ಅಂತಂದರೆ ಅದು ನಿಧಾನವಾಗಲೇ ಕುಗ್ಲಿ, ಪರವಾಗಿಲ್ಲ. ಹಂತ ಹಂತವಾಗಿ ಆ ಹುತ್ತ ಕರಗ್ತಾ ಬರುತ್ತೆ. ಒಂದು ವೇಳೆ ಅಲ್ಲಿ ಕ್ರಿಮಿಕೀಟಗಳಿದ್ದರೆ ಆ ಕ್ರಿಮಿಕೀಟಗಳೆಲ್ಲ ನೀರಿನಲ್ಲಿ ಸೇರ್ತಾ ಹೋಗುತ್ತೆ, ಗಂಗೆ ರೂಪದಲ್ಲಿ ಸೇರ್ತಾ ಹೋಗುತ್ತೆ ಮಣ್ಣಿನ ಒಳಗಡೆ. ಸರ್ಪ ಇದ್ದರೆ ಆ ಸರ್ಪ ತಂಪಾಗಿ ಆಚೆ ಹೋಗುತ್ತೆ. ನೀವು ಜೋರಾಗಿ ತಳ್ಳಿದಾಗ ಏನಾದರೂ ಏಟಾಯಿತು ಅಂತಂದರೆ ಸರ್ಪದ ಶಾಪ ಅನೇಕ ವಿಧವಾದ ಬಾಧೆಗಳನ್ನು ಕೊಡೋಕ್ಕೆ ಶುರು ಮಾಡಿಬಿಡುತ್ತೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಎಲ್ಲರೂ ಹೇಳ್ತೀರಿ ಸರ್ಪ ಶಾಪ ಇದೆ, ಸರ್ಪ ಬಾಧೆ ಇದೆ ನನಗೆ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಮಾಡಿಸ್ಕೊಂಬಂದೆ, ಇನ್ನೊಂದು ಮಾಡಿಸ್ಕೊಂಬಂದೆ ಎಲ್ಲ ಹೇಳ್ತಾ ಇರ್ತೀರಿ. ಆದರೆ ಈ ಬಾಧೆ ಶುರುವಾಗೋದಕ್ಕೆ ಕಾರಣ ಯಾರಾಗಿರ್ತೀವಿ ಅಂತಂದರೆ ಕರ್ತ ಕಾರಯಿತ ಚೈವ ಪ್ರೇರಕಾಶ್ಚ ಅನುಮೋದಕಾಹ ಅಂತ. ಯಾರು ಜಾಗದ ಒಂದು ಧಣಿಗಳಾಗಿರ್ತಾರೋ ಅವರು, ಯಾರು ಆ ಹುತ್ತವನ್ನು ನಾಶ ಮಾಡಿದ್ರೋ ಅವರು, ಯಾರು ಹುತ್ತ ನಾಶ ಮಾಡಿದ ಜಾಗದಲ್ಲಿ ಮನೆ ಆಗಲಿ ಸೈಟ್ ಆಗಲಿ ತೊಗೊಂಡ್ರೋ ಅವರು, ಹಾಗೆ ಆ ಮನೆ ಕಟ್ಟೋದಕ್ಕೆ ಪ್ರಾರಂಭ ಮಾಡಿದವರು ಎಲ್ಲರೂ ಕೂಡ ಈ ಒಂದು ಸರ್ಪ ಬಾಧೆಗೆ ಒಳಗಾಗುವಂತಹ ವ್ಯವಸ್ಥೆ ಆಗ್ಬಿಡುತ್ತೆ. ಅಲ್ಲಿ ಅಯ್ಯೋ ಅದು ಮೂಗು ಹುತ್ತ ಸುಮ್ಮನೆ ಮಣ್ಣು ಬೆಳೆದಿತ್ತಷ್ಟೇ ಅದನ್ನು ತಳ್ಬಿಟ್ವಿ ಅಂತ ಅನ್ನೋದಲ್ಲ, ಒಂದು ಸ್ವಲ್ಪ ಉದ್ದ ಬಂತು ಅಂದರೆ ಅದು ಹುತ್ತ ಅಂತಲೇ ತೀರ್ಮಾನ. ಅದರಿಂದ ವಲ್ಮೀಕ ಹನನ ದೋಷ ಅನ್ನೋದನ್ನು ಮಾಡ್ಕೊಳ್ಳೋಕ್ಕೆ ಮುಂಚೆ ಗಂಗಾದೇವಿಯನ್ನು ಪ್ರಾರ್ಥನೆ ಮಾಡಿ ಆ ಹುತ್ತವನ್ನು ಕರಗಿಸೋದಕ್ಕೆ ವ್ಯವಸ್ಥೆ ಮಾಡಿ. ಇದು ರೈತರು ಸರ್ವೇ ಸಾಮಾನ್ಯವಾಗಿ ರೈತರುಗಳು ಮಾಡುವಂತಹ ತಪ್ಪು ಇದಾಗಿರುತ್ತೆ. ಎಲ್ಲಿ ಹುತ್ತ ಇರುತ್ತೋ ಅದರ ಆಸುಪಾಸಿನಲ್ಲಿ ಗಂಗಾದೇವಿ ಖಂಡಿತವಾಗಲೂ ಇರ್ತಾಳೆ. ನೀವೇನಾದರೂ ಬೋರ್ವೆಲ್ ಹಾಕಿಸ್ಬೇಕು, ನನಗೆ ನೀರಿನ ವ್ಯವಸ್ಥೆ ಇಲ್ಲ ಅಂತಂದರೆ ನಿಮ್ಮ ತೋಟದ ಅಥವಾ ನಿಮ್ಮ ಜಮೀನಿನ ಈಶಾನ್ಯ ಮತ್ತು ಪೂರ್ವದ ಭಾಗದಲ್ಲಿ ಹುತ್ತ ಬೆಳೆದಿದ್ದರೆ ಆ ಹುತ್ತದ ಆಸುಪಾಸಿನಲ್ಲಿ ಬೋರ್ವೆಲ್ ಹಾಕಿ ಖಂಡಿತವಾಗ್ಲೂ ನೀರು ಬರುತ್ತೆ. ಹಾಗೆ ಆ ಹುತ್ತವನ್ನು ತೆಗಿಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ನಾನು ಹೇಳಿರುವಂತಹ ಮಾರ್ಗದಲ್ಲಿ ತೆಗಿತಾ ಹೋಗಿ, ಖಂಡಿತವಾಗ್ಲೂ ನಿಮಗೆ ಯಾವುದೇ ವಿಧವಾದ ದೋಷವೂ ಬರೋದಿಲ್ಲ. ಅದರ ಬದಲಾಗಿ ಸಿರಿ ಸಂಪದಗಳನ್ನು ನಾಗಪ್ಪ ಅನುಗ್ರಹ ಮಾಡ್ತಾನೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.